ಅಂಧ ಮಕ್ಕಳ ಶಾಲೆಗೆ ಆಗದ ರಸ್ತೆ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಮಹಾಂತೇಶ್ ಬಳ್ಳುಂಡಿಗೆ ಅಫ್ಜಲ್ಪುರ ಪಟ್ಟಣದ ಹೊರವಲಯದಲ್ಲಿರುವ ವಿ ಕೆ ಜಿ ಅಂಧ ಮಕ್ಕಳ ಶಾಲೆಗೆ ಹೋಗುವ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಸುಮಾರು ಬಾರಿ ಶಾಸಕರ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ ಅಂತ ಮತಕ್ಷೇತ್ರದ ಶಾಸಕ ಎಂ ವೈ ಪಾಟೀಲ್ರು ಕಂಡು ಕಾಣದ ಹಾಗೆ ಸುಮ್ಮನಾಗಿದ್ದಾರೆ ಯಾಕೆ ಕಳೆದ ಬಾರಿ ಸುಮಾರು ಮೂರು ಸಾವಿರದ ಐದುನೂರು ಕೋಟಿ ತಾಲೂಕಿಗೆ ಅನುದಾನ ತಂದಿದ್ದೀನಿ ಅಂತ ಹೇಳ್ತಿದ್ದಾರೆ ಎಲ್ಲಿದೆ ಅನುದಾನ ಈ ಅಂಧ ಮಕ್ಕಳಿಗೆ ಕಾಣದ ರಸ್ತೆ ತಮಗೆ ಕಾಣ್ತಾ ಇದೆನಾ ಕೂಡಲೇ ಶಾಸಕರು ಮುತುವರ್ಜಿಯನ್ನು ವಹಿಸಬೇಕು ಅಂತ ಹೇಳಿದ್ರು ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ತಾಲೂಕು ದಲಿತ ಸೇನೆ ಅಧ್ಯಕ್ಷರಾದ ಮಹಂತೇಶ್ ಬಳುಂಡಿ ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಈ ಸಂದರ್ಭದಲ್ಲಿ ಆರ್ ಡಿ ಪೂಜಾರಿ ಅವರು ಜೊತೆಗಿದ್ರು ಯಾಕಪ್ಪ ಅಂದ್ರೆ ಪ್ರಭಾವ ಇಂತ ಮಕ್ಕಳಿಗೆ ಇದು ನೀವು ಗುರುತಿಸಿ ನೀವು ಒಂದು ಸುದ್ದಿ ಮಾಡಿದ್ರೆ ಇಡೀ ರಾಜ್ಯ ಜನ ನೋಡ್ತಾ ಇದ್ದ ಆದರೆ ಇದು ದಯವಿಟ್ಟೇ ಇದು ತಮ್ಮ ಗಮನಕ್ಕೆ ತಂದೀನಿ ನಾನೊಬ್ಬ ಹೋರಾಟಗಾರಾಗಿ ಇಮಿಡಿಯೇಟ್ಲಿ ಇದೇನಪ್ಪ ಅಂದ್ರೆ ತಮ್ಮ ಶಾಸಕರ ಗಮನಕ್ಕೆ ಇದು ಮಾಡಿ ಮಾಡಿಸಿ ಆ ಮಕ್ಕಳಿಗೆ ಹೋಲಕ್ಕೆ ಅನುಕೂಲಕ ಒಂದು ದವಾಖಾನಿ ಹೋಲಕ್ಕ ಒಂದು ನೋಡಿ ಇಲ್ಲಿ ಅಲ್ಲಿ ಇರ್ತಕ್ಕಂಥ ಇಲ್ಲಿ ಮಕ್ಕಳಿಗೆ ಕೆಲ್ಸಕ್ಕೆ ಅವ್ರು ಮಾಸ್ಟರ್ಗಳ್ರೆ ಹ್ಯಾಂಗೆ ಹೋಗ್ಬೇಕು ಶಿಕ್ಷಕರೇ ಹ್ಯಾಂಗೆ ಹೋಗ್ಬೇಕು ಮತ್ತು ಇಲ್ಲಿ ಯಾರು ಇಲ್ಲಿ ಮಹಿಳಾ ಇಲ್ಲಿ ಅಡುಗೆ ಮಾಡಕ್ಕೆ ಹ್ಯಾಂಗೆ ಹೋಗ್ಬೇಕು ಇದು ಅರ್ಥ ಮಾಡ್ಕೊಡ್ರಿ ನೀವೇ ಇವತ್ತು ಅಫ್ಜಲ್ಪುರ ತಾಲೂಕಿನಲ್ಲಿ ಒಂದು ಅಂಧ ಮಕ್ಕಳ ಸ್ಕೂಲಿಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ತಿಳಿದು ನೋಡಿದೆ ರಸ್ತೆ ಇಲ್ಲಿ ಮಕ್ಕಳು ಸುಮಾರು ಏನಪ್ಪ ಅಂದ್ರೆ ನೂರಾರು ಮಕ್ಕಳು ಇಲ್ಲಿ ಆ ಮಕ್ಕಳು ಇಲ್ಲಿ ಸ್ಕೂಲಲ್ಲಿ ವಸ್ತಿ ಅದ ಇಲ್ಲಿ ಅಬ್ಜಲ್ಪುರ್ ಬಿಟ್ಟು ಒಂದು ಮೂರು ಮೂರುವರೆ ಕಿಲೋಮೀಟ್ರ್ ವಸ್ತಿ ಅದ ಅವು ಅಂಧ ಮಕ್ಕಳು ಅಲ್ಲಿ ಗಲೀಸ್ ಅದ ಒಂದು ಹುಳ ಹುಬುಟ್ಟಿ ಒಂದು ಮಕ್ಕಳಿಗೆ ಆರೋಗ್ಯ ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಒಂದು ಯಾವುದೂ ರಸ್ತೆ ವ್ಯಾನ್ ಹೋಗಲ್ಲ ಸುಮಾರು ಇಲ್ಲಿರ್ತಕ್ಕಂಥ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಎಮ್ ವೈ ಪಾಟೀಲ್ ಸಾಹೇಬರು ಮಾತೆತ್ತಿದ್ರೆ ಶಿಕ್ಷಣ ಪ್ರೇಮಿ ನಂದೇ ಒಂದು ಶಿಕ್ಷಣ ಒಂದು ಆದಂಥ ಒಂದು ಸಂಸ್ಥೆ ಅದ ಅಂಥ ಒಬ್ಬ ನಾನು ಮುಸ್ತುದ್ದ ರಾಜಕಾರಣ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಜನರ ಮುಂದೆ ಹೇಳ್ತಿರ್ತಾರೆ ಮತ್ತು ಇನ್ನು ಕಳೆದ ಮುಂದೆ ಐದು ವರ್ಷ ಆಯಿತು ಹೋಯಿತು ಈಗ ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ಅವರು ಎಮ್ ಎಲ್ ಎ ಆಗಿ ಮೂರು ಸಾವಿರದ ನೂರು ಕೋಟಿ ರೂಪಾಯಿ ಅನುದಾನ ತಂದಿನಂತೇಳಿ ಗಂಡಾಘೋಷವಾಗಿ ಹೇಳ್ತಾರ ಬಂಧುಗಳು ಇವತ್ತು ಅರ್ಥ ಮಾಡ್ಕೋಬೇಕಾದ ನಾವು ಯಾಕೆ ಅರ್ಥ ಮಾಡ್ಕೋಬೇಕಂದ್ರ ಇಂಥ ಮಕ್ಕಳ ಪರಿಸ್ಥಿತಿ ಹಿಂಗದ ಮುಂದೆ ಮತ್ತೆ ನಮ್ಮಂತವ್ರ ಪರಿಸ್ಥಿತಿ ಹ್ಯಾಂಗ್ತಿರೈತಿತ್ತು ಯಾಕದು ಸರ್ಕಾರ ಇವತ್ತು ಎಚ್ಚರ ಮಾಡ್ಬೇಕಾಗ್ತದ ಇವತ್ತು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ಬೇಕಾಗ್ತದ ಯಾಕಪ್ಪ ಅಂದ್ರೆ ಇಂಥ ಮಕ್ಕಳ ಪರಿಸ್ಥಿತಿ ಏನು ಗತಿ ಆಗ್ಲಕ್ಕದ ಇವತ್ತು ನೂರಾರು ಮಕ್ಕಳಿಗೆ ಅಲ್ಲಿ ಭೇಟಿ ಕೊಟ್ಟಾಗ ನಾನೊಬ್ಬ ಅಬ್ಜಲ್ಪುರ ತಾಲೂಕು ದಲಿತೇನೆ ಅಧ್ಯಕ್ಷ ಆಗಿ ನಾನು ಭೇಟಿ ಕೊಟ್ಟ ಮಕ್ಕಳ ಪರಿಸ್ಥಿತಿ ನೋಡದ ಆ ಮಕ್ಕಳದು ಒಳಗಿರ್ತಕ್ಕಂಥ ಪರಿಸಕ್ಕೆ ಅವ್ರಿಗೆ ಮೊಕ್ಕವರ್ಗೆ ವ್ಯವಸ್ಥೆ ಇಲ್ಲ ಅಲ್ಲಿ ಕುಂದಿರತಕ್ಕಂಥ ಒಂದು ವ್ಯವಸ್ಥೆ ಇಲ್ಲ ಇಲ್ಲಿ ಹೈದು ಹೋಗ್ಬೇಕಾ ರಸ್ತೆ ಇಲ್ಲ ಬರೀ ಮಾತಿರಿ ಐದು ನೂರು ಕೋಡಿ ತಂದಿನಿ ಆರು ನೂರು ಕೋಡಿ ತಂದಿನಿ ಅಷ್ಟು ಸಾವಿರ ಕೋಟಿ ತಂದಿನಿ ಎಂಟು ಸಾವಿರ ಕೊಡ್ತೀನಿ ಅಂತೇಳಿ ಬರೀ ಕಾಗಲ ಪತ್ರದಾಗ ಹೇಳ್ತದ್ರ ಅದಕ್ಕೆ ನಾವು ಅನ್ನತಕ್ಕಂಥ ಏನಂತ ಅಲ್ಲಿಗತೆ ಇಲ್ಲಿ ಎಮ್ ಎಲ್ ಎ ಒಂದೇ ಮನವಿ ಮಾಡ್ಕೊಡ್ತೇವೆ ಅವ್ರು ಸಾವಿರಾರು ಕೋಟ್ಯಾಕ್ ಹತ್ತು ಸಾವಿರಾರು ಕೋಟಿ ತಂದು ನೀವು ಪೂರ ಏನಪ್ಪಾ ಅಂದ್ರೆ ನೀವು ಮನೆ ತುಮಕೋರಿ ಬೇಡನಲ್ಲ ಇಂಥದ್ದು ನಿಗಾ ಇಡ್ರಿ ಇಲ್ಲೇ ಅದೇ ಭಾಳ ದೂರಿಲ್ಲ ಈಗಾಗಲೇ ತಹಸೀಲ್ ಆಫೀಸ್ ಏನಪ್ಪ ಏನಪ್ಪಾ ನಿರ್ಮಾಣ ಮಾಡಿರಿ ನೂರಾರು ಸಲ ಭೆಟ್ಟಿ ಕೊಟ್ಟಿರಿ ಮತ್ತು ಇಲ್ಲಿ ಅಂಧ ಮಕ್ಕಳಿಗೆ ಹೋಲಕ ಒಂದು ಕೆ ಡಿ ಪಿ ಮೀಟಿಂಗ್ದಾಗರ ಕೇಳಬೇಕಲ್ಲ ಸರ ನಾವು ಅನ್ನೋದೇನೋ ಒಂದು ಕೆ ಡಿ ಪಿ ಮೀಟಿಂಗ್ ಕರಿತೀರಿ ಆ ಮೀಟಿಂಗ್ದಾಗ ಸಾಲಿ ಬಗ್ಗೆ ಇರ್ತಾವೆ ಮಾತಾಡ್ಬೇಕಾಗಿತ್ತಲ್ಲ ಒಂದು ಅಂದ ಮಕ್ಕಳು ಇವತ್ತ ಅಂದ ಮಕ್ಕಳಪ್ಪ ಅಂದ್ರೆ ನಮ್ಮ ಮಕ್ಕಳೇ ರೀ ಅಂಥ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಇಂಥ ಪರಿಸ್ಥಿತಿ ಅದ ಇದು ಕೂಡಲೇನಪ್ಪ ಅಂದ್ರೆ ಈ ಮೀಡಿಯಾ ಮುಖಾಂತರ ತಮ್ಮನ್ನು ಮನವಿ ಮಾಡ್ತಿದ್ದೀನಿ ಬಂಧುಗಳೇ ಇದು ಈ ಪಷ್ಟವಾಗಿ ಈ ಕೆಲಸ ಪ್ರಾರಂಭ ಆಗಬೇಕು ಆ ಮಕ್ಳಿಗೆ ಸ್ಕೂಲಿಗೆ ಹೋಗಕ್ಕೆ ಏನಪ್ಪಾ ಅನುಕೂಲ ಮಾಡಿ ಕೊಡಬೇಕು ಒಂದೇಳು ಅನುಕೂಲ ಮಾಡಿ ಕೊಡಲಿಕ್ಕೆ ಹೋದರೆ ತಾಲೂಕದಲ್ಲಿ ಮಾನ್ಯ ಎಮ್ ಎಲ್ ಎದರೆ ಏನಪ್ಪ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀನಿ ಅಂತೇಳಿ ನಾವು ಇವತ್ತು ಹೇಳಬೇಕಾಗ್ತದ ಬಂಧುಗಳೇ ನನ್ನ ಹೆಸರು ಮಾಂತೇಶ್ ಬೋಂಡಿಗೆ ಅಬ್ಜಲ್ಪುರ ತಾಲೂಕು ದಲಿಸೇನೆ ಅಧ್ಯಕ್ಷ